ಏಯ್ ರಾಣ ಪ್ರತಾಪನ ಸಾಮ್ರಾಜ್ಯಕ್ಕೆ ನುಗ್ಗಿ ಸವಾಲು ಹಾಕಿದ ರಣಧೀರ, ಈ ಕ್ಷಣದಲ್ಲೇ ನಿನ್ನ ಅಣ್ಣ ಅತ್ತಿಗೆಯರ ಸರ್ವನಾಶ. ನಮ್ಮ ಆರ್ಭಟಕ್ಕೆ ಬೆಟ್ಟದ ಹುಲಿ, ಕೇರಳದ ಹುಲಿ, ಹೀಗೆ ಹತ್ತಾರು ಹುಲಿಗಳು ಕಂಗೆಟ್ಟು ನಾಡು ಬಿಟ್ಟು ಕಾಡು ಸೇರಿರುವಾಗ ನೀನು ನಮ್ಮಂತವರ ಪಾಲಿಗೆ ಹೆಪ್ಪುಲಿ ಎಂದು ಗರ್ಜಿಸುವೆ ಮಗನೇ. ಬೇಕಾದ ಕಾಗದ ಪತ್ರಗಳಿಗೆ ಸಹಿ ಮಾಡಿಸಿಕೊಂಡು ನಿಮ್ಮಣ್ಣನನ್ನು ಶಿರಚ್ಛೇದನ ಮಾಡಲು ಬಂದಿದ್ದಾನೆ ಈ ಪ್ರಳಯ ರುದ್ರ. ಸವಾಲು ಹಾಕಿದ ಸೇಡು ತೀರಬೇಕಂದರೆ ನಿನ್ನ ಜಮೀನಿನಲ್ಲಿ ನಮ್ಮ ಕೆಲಸವಾಗಲೇಬೇಕು. ನಿನ್ನಂತ ಬಲಾಢ್ಯ ಗಂಡಿಗೆ ಗಂಡೆದೆ ಗುಂಡ ಈ ಪ್ರಳಯ ರುದ್ರನೆನ್ನುವುದು ಸಾಬೀತುಪಡಿಸಲೆಂದೇ ಬಂದಿದ್ದಾನೆ ನಿನ್ನ ಮನೆಗೆ. ಹೇ, ಯಾರು ಯಾರಿಲ್ಲಿ?
ಯಾರ ನೀವು? ಏನಾಗಬೇಕಾಯಿತು?
ನಾನು ಯಾರ? ಜಗದೀಶ, ರಾಣ ಪ್ರಥಮ ರಾಣ ಪ್ರತಾಪನ ಸಾಮ್ರಾಜ್ಯದ ವಾರಸ್ದಾರ ಈ ಪ್ರಳಯನನ್ನು ಯಾರೆಂದು ಕೇಳುವೆಯಾ?
ತಿಳಿಯದಿದ್ದಾಗ ಕೇಳೋದ್ರಲ್ಲಿ ತಪ್ಪೇನಿದೆ?
ಈಗ ನೀ ಇಲ್ಲಿ ಬಂದ ಸಮಾಚಾರ
ಸಮಾಚಾರ ಏಯ್! ನಿನ್ನ ಯೋಗಕ್ಷೇಮ ವಿಚಾರಿಸಿಕೊಂಡು ಹೋಗಲೆಂದು ಬಂದಿದ್ದೇನೆ ಜಗದೀಶ.
ನನ್ನ ಯೋಗಕ್ಷೇಮ ವಿಚಾರಿಸಿ ನೀನೇನು? ಅದರ ಅವಶ್ಯಕತೆಯು ನನಗೆ ಬೇಕಾಗಿಲ್ಲ. ಯಾಕೆಂದ್ರೆ ಭಾರತ ಮಾತೆಯ ಆಶೀರ್ವಾದ ಇರುವವರೆಗೂ ಮತ್ತೊಬ್ಬರಿಗೆ ಹೋಗೋ ಕರ್ಮ ನನಗೆ ಬರುವುದಿಲ್ಲ ಎಂಬ ನಂಬಿಕೆ ನನಗಿದೆ.
ನೀನು ಬಂದರೇನು ಬಿಟ್ಟರೇನು, ನಿನ್ನ ತಮ್ಮನನ್ನ ರಾಣ ಸಾಹೇಬರ ಎದುರಿಗೆ ನಿಂತು ಬಹಳ ನಿಗರಾಡಿ ಹೋಗಿದ್ದಾನೆ. ಆ ಅವಮಾನದ ಗಂಡನನ್ನ ಹೃದಯದಲ್ಲಿ ಜ್ವಾಲೆಯಂತೆ ಕುದಿಯುತ್ತದೆ. ಆ ಜ್ವಾಲೆಯನ್ನು ತಣ್ಣಗಾಗಿಸಲಂತೆ ನಿನ್ನ ಮನೆಗೆ ಬಂದಿದ್ದಾನೆ ಈ ಪ್ರಳಯ ರುದ್ರ.
ನಿನ್ನಂತವನ ಹೃದಯದಲ್ಲಿ ಕೆಂಡ ಜ್ವಾಲಾಮುಖಿ ಸರ್ವೇ ಸಾಮಾನ್ಯದ ಸಂಗತಿ. ದಯವಿಟ್ಟು ಬಂದು ಇಲ್ಲಿ ಕಾಣಿಸಿ ಹೋಗು.
ಏ ಜಗದೀಶ, ನಮ್ಮಂತ ಸಮಾಜಘಾತಕರ ದೌರ್ಜನ್ಯದ ಎದುರು ಎದೆಗೊಟ್ಟು ನಿಲ್ಲುವ ತಾಕತ್ತಿಲ್ಲೊಂದು ತಿಳಿದ ಮೇಲೆ ಧರ್ಮವಿದ್ದ ಸಾರುವುದು ತಪ್ಪಲ್ಲವೇ? ಅದಕ್ಕೆ ನಿನ್ನ ಜಮೀನು ಬರೆದು ಕೊಡು, ಇಲ್ಲ ಬಿಸ್ನೆಸ್ ಪಾರ್ಟ್ನರ್ ಅಂತ ಅಗ್ರಿಮೆಂಟ್ ಮಾಡಿಕೊಡು. ನಾವು ಬಂಡವಾಳ ಹಾಕಿ ಬರುವ ಲಾಭದಲ್ಲಿ ಪಾಲು ಕೊಡುತ್ತೇವೆ.
ಏ, ಯಾವ ನಾಯಿಗೆ ಬೇಕು ನಿಮ್ಮ ಕರ್ಮ? ಸಮಾಜದ ಉದ್ಧಾರಕ್ಕೆ ಎಂದು ಮೀಸಲಿದ್ದ ಜಾಗ ನಿಮ್ಮ ಪಾಪದ ಕೆಲಸಗಳಿಗೆ ಕೊಡಲಾರೆ.
ಏ ಜಗದೀಶ, ಹೀಗೆ ಮಂಡಲ ಕೇಳಿದರೆ ಮಣ್ಣಾಗಿ ಹೋಗ್ತೀಯ. ನಿನ್ನ ರಕ್ತ ಬಗೆದು ನಿನ್ನ ರಕ್ತದಿಂದ ಹೆಪ್ಪಟ್ಟಿನ ಮೂತ್ರ ತೆಗೆದುಕೊಂಡು ಹೋಗಬೇಕಾಗುತ್ತದೆ. ಬಲು
ರಾಣ ಸಾಕಿಕೊಂಡಿರೋ ಹೈಬ್ರಿಡ್ ನಾಯಿನ ಮಗನೇ, ಹುಚ್ಚು ಹಿಡಿದವರಂತೆ ಕಿರ್ಚಾಡಬೇಡ. ನನ್ನ ತಮ್ಮಂದಿರ ಬಂದ್ರೆ ನಿತ್ತಲ್ಲೇ ನಿನ್ನ ಹೆದೆ ತೆಗೆದು ರಕ್ತ ಕುಡಿತಾರೆ. ಮರ್ಯಾದೆಯಿಂದ ಆಚರಣೆ.
ಏಯ್ ಏ ಜಗದೀಶ, ಕೊನೆಯದಾಗಿ ಹೇಳುತ್ತಿದ್ದೇನೆ, ನಿನಗೆ ಜೀವದ ಮೇಲೆ ಆಸೆ ಇಲ್ಲ. ದೇಶ ಕಾಯ್ದು ನೀನು ದೇಶ ಕಾಯ್ದು ಸೈನಿಕ ನೆನೆಸಿಕೊಂಡು ಮಾತ್ರಕ್ಕೆ ದೊಡ್ಡ ಪೈಲ್ವಾನರಂತೆ ಮಾತನಾಡಬೇಡ.
ಬದುಕಿರುವವರಿಗೂ ಮೂರೊತ್ತಿನ ಊಟ, ಸತ್ತಾಗ ಹಾರಡಿ ಮೂರಡಿ ಜಾಗಕ್ಕಾಗಿ ಇಂಥ ಹಾಳು ಕೆಲಸ ಮಾಡಲು ನಾಚಿಕೆ ಆಗೋದಿಲ್ಲವೇ ನಿನಗೆ? ಈ ವಿಷಯದಲ್ಲಿ ಯಾವನೇ ಬಂದು ಹೇಳಿದ್ರು ಅದರಲ್ಲಿ ಅಂಗೈ ಹಗಲಷ್ಟು ಹಾಳು ಬಿಟ್ಟು ಕೊಡಲಾರೆ.
ಏ ಜಗದೀಶ, ಕೊನೆಯದಾಗಿ ಹೇಳುತ್ತಿದ್ದೇನೆ, ನಿನಗೆ ಜೀವದ ಮೇಲೆ ಆಸೆ ಇಲ್ಲ. ಆದರೆ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸುವ ಮಹಾ ಆಸೆ ಇದೆ, ಶಾಲೆ ತೆರೆಯುವ ಮಹಾ ಆಸೆ ಇದೆ.
ಆ ಆಸೆಗೆ ನಾನು ನಿನಗೆ ಹಣದ ಸಹಾಯ ಮಾಡುವೆ. ಹತ್ತು ಎಕರೆಯಲ್ಲಿ ಐದು ಎಕರೆ ಬರೆದುಕೊಡು, ಇಲ್ಲವಾದರೆ ನಿನ್ನ ಇಲ್ಲೇ ಸಂಹಾರ ಮಾಡಿಬಿಡ್ತೇನೆ.
ಬೊಬ್ಬಾಯಿತಲ್ಲಿ ಮತ್ತೊಬ್ಬರನ್ನು ಹಿಂಸಿಸುವುದು ಅತಿರೇಕದ ಮುಟ್ಟಾತನ ಅಷ್ಟೇ. ನ್ಯಾಯಕ್ಕೆ ಸೋಲಿಲ್ಲ, ಮರಿಬೇಡ ಮಗನೇ.
ನ್ಯಾಯ ನ್ಯಾಯ ಅನ್ಯಾಯ ಅದು ನನಗೆ ಬೇಕಾಗಿಲ್ಲ. ಅದನ್ನು ತಿಳಿದುಕೊಳ್ಳೋದು ನನಗೆ ಬೇಕಾಗಿಲ್ಲ. ಅನ್ಯಾಯದ ಹಾದಿಯಲ್ಲಿ ಸಾಯುವ ಬದಲಾಗಿ ನಿನ್ನ ಜಮೀನು ಬರೆದುಕೊಡು.
ಬರೆದ ಕೊಡಲು ಏನು ಮಾಡುವ ಬಚ್ಚ?
ಎಲ್ಲದಕ್ಕೂ ಸಿದ್ಧನಾಗಿ ಬಂದಿದ್ದೇನೆ ಜಗದೀಶ. ಹೇ ದಾಂಡಿಗರ, ಕಟ್ಟಾಕಿರಿ ಇವನನ್ನು.
ಓಕೆ.
ಇವಳ ಹೆಂಡತಿ ಒಳಗಿದ್ದಾಳೆ, ಎಳೆದುಕೊಂಡು ಬನ್ನಿ.
ಓಕೆ. ಯಾರು ನೀವು? ಏಕೆ ನನ್ನ ಗಂಡನ ಈ ರೀತಿ ಎಳೆದಾಡ್ತಾ ಇದ್ದೀರಾ?
ನಾವು ಯಾರ? ನಾನು ಯಾರಂತ ನಿನ್ನ ಗಂಡನನ್ನು ಕೇಳ ಮಂಗಳ. ಈ ಪತ್ರಕ್ಕೆ ಸಹಿ ಮಾಡು ಅಂದ್ರೆ ಆಗೋದಿಲ್ಲ ಅಂತ. ಅದಕ್ಕೆ ನಿನ್ನನ್ನು ಎಳೆದು ತರಿಸುತ್ತೇನೆ. ಸಹಿ ಮಾಡಿದರೆ ಹೋಕೆ, ಇಲ್ಲವಾದರೆ ಶೀಲ ನಂತರ ನಿಮ್ಮಿಬ್ಬರ ಪ್ರಾಣ ತೆಗೆದು ಸಹಿ ಮಾಡಿಸಿಕೊಳ್ಳಬೇಕಾಗುತ್ತದೆ. ಬಲು ಎಚ್ಚರ.
ಪಾಪಿ ಲೇ, ನೀನೊಬ್ಬ ಗಂಡಸೇನು? ನನ್ನ ಗಂಡನ ಕಟ್ಟ ಹಾಕಿ ಸಹಿ ಮಾಡು ಅಂತ ಹೇಳ್ತಾ ಇದೆಯಲ್ಲ, ರಾಕ್ಷಸ.
ಬಿಡಬೇಕೆಂದು ಹಿಡಿದಿಲ್ಲ ಮಂಗಳ, ನನ್ನ ಕೆಲಸ ಸಾಧಿಸಿಕೊಳ್ಳಲನ್ನೇ ಹಿಡಿದು ನಿಂತಿರುವೆ. ನಿನ್ನ ಗಂಡ ಮಾತಿಗೊಪ್ಪಿದರೆ ನಿನಗೂ ಕ್ಷಮ, ನಿನ್ನ ಗಂಡನಿಗೂ ಕ್ಷಮ. ಇಲ್ಲವಾದರೆ ನಿನ್ನ ಗಂಡನವರು ನಿನ್ನ ಯೌವನದ ಸವಿಊಟವನ್ನು ಉಳಿಸಬೇಕಾಗುತ್ತದೆ.
ಬೇಡ ಪ್ರಾಣಯ, ಬೇಡ. ಹೆಣ್ಣಿನ ಜಮೀನಿನ ಹಿತ್ತದಲ್ಲಿ ಹೆಣ್ಣಿನ ಮಾನಭಂಗಕ್ಕೆ ಮುಂದಾಗಬೇಡ.
ಹಾಗಾದರೆ ನೀನು ನಿರ್ಧರಿಸು, ನಿನ್ನ ಆಸೆಯ ಮುಖ್ಯವೋ ನಿನ್ನ ಹೆಂಡತಿ ಶೀಲೆಯೋ ಮುಖ್ಯ ಅಂತ.
ನೋಡಿ, ಇಂಥ ಕೋಪಿದ್ದ ಈ ಕುರಿಗೆ ನೀವು ಮಾತ್ರ ಸಹಿ ಹಾಕ್ಬೇಡಿ. ನೋಡಿ, ನನ್ನ ಪ್ರಾಣ ಹೋದರೂ ಸರಿ, ನಿಮ್ಮ ನಿಮ್ಮ ಆಸೆಯಂತೆ ನಿಮ್ಮ ಆಸೆಯನ್ನು ಈ ರಾಕ್ಷಸ್ಗೆ ಬಿಟ್ಟು ಕೊಡೋದಿಲ್ಲ ರೀ. ಬೇಡ ರೀ, ಬೇಡ, ನೀವು ಮಾತ್ರ ಸಹಿ ಹಾಕ್ಬೇಡಿ.
ವೆರಿ ಗುಡ್, ಗಂಡನಿಗೆ ತಕ್ಕ ಹೆಂಡತಿ. ಲೇ ಮಂಗಳ, ನನ್ನ ಕೆಲಸ ಸಾಧಿಸಿಕೊಳ್ಳ ತನಕ ನಿನ್ನ ಪ್ರಾಣ ಯಮನ ಕರೆದ ಒಯ್ಯಲು ಬಂದರೆ ಖಂಡಿತವಾಗಿ ನಿಲ್ಲುವೆ. ಅದಕ್ಕಿಂತ ಮೊದಲು ನಿನ್ನ ದೇಹದ ಸವಿವೇಟವನ್ನು ಉಂಡು ನಿನ್ನ ಗಂಡನಿಗೆ ಹೇಳಿ ಕಾಗದ ಪತ್ರಗಳಿಗೆ ಸಹಿ ಮಾಡಿಸಿಕೊಡು. ಆ ಜಮೀನು ನಮ್ಮದಾದ ಮೇಲೆ ಅವನಿಗೆ ಗೋಲಿ ಹೊಡೆದು ನಮ್ಮ ಸಂಗಡ ಬಂದು ಬಿಡು. ನಮ್ಮ ಕ್ಲಬ್ಬಿನ ಮಾಲೀಕರನ್ನಾಗಿ ಮಾಡಿಕೊಳ್ಳುತ್ತೇನೆ.
ನಾಚಿಗೆಟ್ಟ ನಾಯಿ ಹತ್ತವನೆ. ಲೇ, ನೀನೇನು ಮಾಡಿದ್ರು ನನ್ನ ಗಂಡಿನಿಂದ ನಾನು ಸಹಿ ಮಾಡಿಕೊಡುದಿಲ್ಲ. ಏ, ನನ್ನ ಪ್ರಾಣದ ಬೆಲೆ ಕಟ್ತಾ ಇದೀಯಾ? ನೋಡು, ಕಿತ್ತೂರ ರಾಣಿಯ ಚೆನ್ನಮ್ಮ ರಾಣಿಗೆ ಒಬ್ಬ ಈ ಸಮಾಜದಲ್ಲಿ ಹುಟ್ಟಿದ್ದಾರೆ. ನನ್ನ ಶೀಲಕ್ಕೆ ನೀನು ಕೈ ಹಾಕಿದ್ರೆ ಸುಟ್ಟು ಭಸ್ಮ ಆಗ್ತೀಯ. ಸುಮ್ಮನೆ ನನ್ನ ಗಂಡನ ಬಿಟ್ಟು ಇಲ್ಲಿಂದ ಹೊರಟು ಹೋಗು.
ಬೇಡ ಮಂಗಳ, ಇಂಥ ಕಟಕರು ಕೂಡ ಯುದ್ಧ ಸರ್ವುದು ಸರಿಯಲ್ಲ. ನನಗೆ ಆ ಜಮೀನ ಆಸೆಕ್ಕಿಂತ ಮುಖ್ಯವಾಗಿ ನಿನ್ನ ಶೀಲ ಪ್ರಾಣ ಮುಖ್ಯ. ಏ ಪ್ರಳಯ, ಕಾಗದ ಪತ್ರ ಕೊಡು, ಸಹಿ ಮಾಡಿ ಕೊಡುವೆ.
ಬೇಡ ರೀ, ಬೇಡ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ನಮ್ಮ ಆಸ್ತಿಯನ್ನು ಈ ರಾಕ್ಷಸನಿಗೆ ಕೊಡ್ಬೇಡಿ. ನಿಮಗೆ ತಮ್ಮಯ್ಯ ಅಂತೀನಿ, ಸಹಿ ಮಾಡ್ಬೇಡಿ.
ಏ ದಾಂಡಿಗರ, ಬಿಟ್ಟಿರಿ ಅವನನ್ನು. ಏ ದಾಂಡಿಗರ, ಕಟ್ಟಿ ಹಾಕಿರಿ ಜಗದೇಶನನ್ನು.
ನೀ ಹೇಳಿದಂತೆ ನೀ ಹೇಳಿದ ಕಾಗದ ಪತ್ರಗಳಿಗೆ ಸಹಿ ಮಾಡಿಕೊಟ್ರೆ ಮಗನೇ, ನೀ ಹೀಗೆ ಲೇ ಪ್ರಳಯ, ನೀ ಹೇಳಿದಂತೆ ನೀ ಹೇಳಿದ ಮಾತಿನಂತೆ ನಡೆದನ್ನು ಬಿಟ್ಟು ಈಗ ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕೋಯ. ಮಗನೇ, ನನ್ನ ಹೆಂಡತಿ ಮೇಲೆ ಕೈ ಹಾಕಿದ್ರೆ ಪರಿಣಾಮ ಬೇರೆ ಆಗುತ್ತೆ.
ಏನು ಮಾತಿಯೋ ಕುತ್ತೆ
ಇಲ್ಲಿ ನಿಂತಲ್ಲೇ ನಿನ್ನ ಚರ್ಮ ಬಿಚ್ಚುವ ಬೇಟೆಗಾರನಾಗುತ್ತೇನೆ.
ಅಂತ ಶಕ್ತಿ ಇದ್ದರೆ ಈ ಕಾಗದ ಪತ್ರಗಳಿಗೆ ಸಹಿ ಮಾಡುತ್ತಿರಲಿಲ್ಲ. ಪಾರಲೇ ಬಿಂಕದ ಬೆಡಿಗೆ.
ಥು, ನಿರ್ಲಜ್ಜ. ಲೇ ರಾಕ್ಷಸ, ನನ್ನ ಗಂಡನಿಂದ ಸಹಿ ಮಾಡಿಸ್ಕೊಂಡು ನನ್ನ ಮೇಲೆ ಕಣ್ಣು ಹಾಕ್ತೀಯಲ್ಲ, ಆ ದೇವರು ನನಗೆ ಎಂದಿಗೂ ಮೆಚ್ಚೋದಿಲ್ಲ. ಸುಮ್ಮನೆ ಹೊರಟೋಗೋ ಪಾಪಿ ಇಲ್ಲಿಂದ. ಇನ್ನೊಂದು ಹೆಜ್ಜೆ ಮುಂದಿಟ್ರೆ ನಿನ್ನ ಪ್ರಾರಾಕ್ತ ಕುಡಿದರೆ ಜೋಕೆ.
ಬಲೆ ಹಠವಾದಿ ಹೆಣ್ಣೆ, ನಿನ್ನಂತ ವೀರ ನಾರಿಯರೆಂದರೆ ಈ ಪ್ರಳಯನಿಗೆ ಮಾಗಿದ ಮಾವಿನ ಹಣ್ಣು ಇದ್ದಂತೆ. ನಿನ್ನಂತ ರಸಪೂರಿ ಹಣ್ಣನ್ನು ತಿನ್ನಲು ಹೋದರೆ ನನ್ನಂತ ಗಂಡಸಿಗೆ ಅವಮಾನ. ಸುಮ್ಮನೆ ಬಾರಲೇ ಮೋಹದ ಬೆಳಗಿ.
ಲೋ ಕಾಮಂತ, ನಿನ್ನ ತಿಳಿದುಕೊಂಡ ಹೆಣ್ಣು ನಾನಲ್ಲ. ನೋಡು, ನನ್ನ ಪ್ರಾಣ ಕಳೆದುಕೊಳ್ತೀನಿ. ನನ್ನ ಶೀಲವನ್ನು ನಿನಗೆ ಎಂದಿಗೂ ಒಪ್ಪಿಸುವುದಿಲ್ಲ. ಸುಮ್ಮನೆ ನಮ್ಮ ಪಾಡಿ ನಮ್ಮನ್ ಬಿಟ್ಟು ಇಲ್ಲಿಂದ ಹೊರಟು ಹೋಗೋ.
ಗರತಿ ಗರತಿ ಎಂದು ಕಿರುಚುವ ನಿನ್ನ ಗಂಡನೆದುರಿಗೆ ಮಾನಭಂಗ ಮಾಡಿದಾಗಲೇ ನನ್ನ ಆಸೆಗೆ ತಕ್ಕ ಬೆಲೆ. ಈಗ ನಿನಗಿಲ್ಲ ಇಲ್ಲಿ ನೆಲೆ, ಇದೇ ಈ ಪ್ರಳಯ ಅಂತಕನ ಕಲೆ. ಮದುವೆಯಾದರೂ ನನ್ನಂತ ಕಾಮ ರಸಿಕರನ್ನು ನಿದ್ರೆಗೆಡಿಸುವ ಮೋಹದ ಬೆಡಗಿ ಸುಮ್ಮನೆ ಸುಮ್ಮನೆ ಡೈಲಾಗ್ ಜಾಸ್ತಿ ಹೇಳಿದಷ್ಟು ನಾಟಕ ದೊಡ್ಡದಾಗುತ್ತದೆ. ಹೆಣ್ಣು ಗಂಡನ್ನು ಸತಾಯಿಸಿದಷ್ಟು ಕಾಮದ ಕಿಚ್ಚು ಹೆಚ್ಚಾಗುತ್ತದೆ. ಸುಮ್ಮನೆ ಬಾರಲೇ ಬಿಂಕದ ಬೆಡಗಿ. ಏ ದಂಡಿಗರ, ಈ ಇವಳನ್ನು ನಾನು ಅನುಭವಿಸ ಬರುವವರೆಗೂ ಇವನ ಮೈ ಮೇಲೆ ರಕ್ತ ಬರುವಂತೆ ಹೊಡೆಯಿರಿ.
ಮಂಗಳ, ಮಂಗಳ, ಏನು ಹಣವಂತಹ ಮಾಡಿಕೊಳ್ಳಬೇಡ. ಬಾ ಮಂಗಳ, ಬಾ.
ಅಯ್ಯೋ ವಿಧಿ, ಏನಪ್ಪ ಇದು ನೀಲಿ? ಬಡವರು ಬಡವರು ಈ ಸಮಾಜದಲ್ಲಿ ಬದುಕಲೇಬಾರ್ದ? ಸತ್ಯ ಸತ್ಯ ಅಂತ ಹೇಳಿ ನನ್ನ ಗಂಡ ಸತ್ಯಕ್ಕೆ ಬೆಲೆ ಕೊಟ್ಟ, ನೀನೇನು ಕೊಟ್ಟಿಯ? ಈ ಸ್ಥಿತಿ ಕೊಟ್ಬಿಟ್ಟಿದೀಯಾ? ನನ್ನಂತವಳು ನನ್ನಂತವಳು ಈ ಭೂಮಿಲಿ ಬದುಕಬಾರ್ದು, ಹೌದು ಬದುಕಲೇಬಾರ್ದು. ಸ್ವಾಮಿ, ತಾಯಿ ಮುಟ್ಟಿದ ಮಡಿಕೆ ಆಗಿರುವ ಈ ನಿನ್ನ ಮಂಗಳ. ಇಲ್ಲ, ನಾನು ಈ ಭೂಮಿಯಲ್ಲಿ ಬದುಕಬಾರ್ದು. ಹೌದು, ಬದುಕಲೇಬಾರ್ದು. ನನ್ನ ಕೈಲಿರೋದು ಆತ್ಮಹತ್ಯೆ. ಹೌದು ಹೌದು, ನಾನು ಆತ್ಮಹತ್ಯೆ ಮಾಡ್ಕೊಳ್ಬೇಕು, ಮಾಡ್ಕೊಳ್ಳೇಬೇಕು.
ಮಂಗಳ, ಏನೇ ಅನಾಹುತ ಮಾಡಿಕೊಳ್ಳಬೇಡ. ಬಾ ಮಂಗಳ, ಬಾ.
ನೋಡಿ ಸ್ವಾಮಿ, ಆ ಪಾಪಿ ನನ್ನ ಮೇಲೆ ಕೈ ಹಾಕಿದಾಗ ಆತೆ ನಿನ್ನ ಹೆಂಡತಿ ಸತ್ತು ಹೋಗಿಬಿಟ್ಟಳ್ರಿ, ಸತ್ತು. ಆದ್ರೆ ನನ್ನೊಂದು ಮಾತು ನಡೆಸ್ಕೊಡ್ತೀರಾ? ನೋಡಿ ಸ್ವಾಮಿ, ಆ ಭ್ರಷ್ಟರ್ ಮಾಡಿದ ಅನಾಚಾರಕ್ಕೆ ನೀವು ಸವಾಲಾಗಿ ಆ ಸೇಡನ್ನು ತೀರಿಸ್ಕೊಳ್ಳೇಬೇಕು ಅಂತ ನನಗೆ ಮಾತು ಕೊಡ್ತೀರಾ? ರಣರಂಗದಲ್ಲಿ ಹಿಡಿದ ರನ್ನಲ್ಲಿ ನೀವು ನಾ ಮಾತು ಕೊಟ್ಟಿದ್ದೀರಾ, ಆ ಮಾತನ್ನು ಉಳಿಸ್ಕೊಳ್ಬೇಕು. ಇನ್ನು ಮುಂದೆ ನಾನು ಬದುಕುವುದಿಲ್ಲ, ನನ್ನನ್ನು ಕ್ಷಮಿಸ್ಬಿಡಿ
ಮಂಗಳ,
ರೀ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಅಯ್ಯೋ ಅಮ್ಮ, ಅಮ್ಮ.
ಮಂಗಳ, ಮಂಗಳ, ಎಂತ ಕೆಲಸ ಮಾಡಿಕೊಳ್ಳಿ. ಅಯ್ಯೋ ಧರ್ಮಿದೆ, ಮುತ್ತಿನಂತ ಸಂಸಾರವನ್ನು ಹಾಳು ಮಾಡಿ ಅಪಹಾಸ್ಯ ಮಾಡಿ ನಗುತ್ತಿರುವೆ ತಂದೆ.
ದೈವ ದೇವರು ನ್ಯಾಯ ನೀತಿ ಎಂದು ನಂಬಿ ಮಂಜನರನ್ನೇ ಮಕ್ಕಳಂತೆ ಪಾಲನೆ ಮಾಡಿದ ನನ್ನ ಸತಿಗೆ ದುರ್ಮರಣ ದುರ್ಗತಿ. ಮಂಗಳ, ಯಾರಿಗಾಗಿ ಬದುಕ ಬಾಳ್ಬೇಕು ಈ ಜಗದೇಶ? ಮಾಡಿಕೊಂಡ ಮಡಿಯೇ ಮಡಿದ ಹೋದ ಮೇಲೆ ಮತ್ತಾರಿಗಾಗಿ ಈ ಬದುಕು ಮಂಗಳ, ಮತ್ತಾರಿಗಾಗಿ ಈ ಬದುಕು? ನನ್ನ ಪಾಲಿಗೆ ಸತಿಯಾಗಿ ಬಂದು ದೇವತೆಯಾಗಿ ನನ್ನ ಮನೆ ಬೆಳಗಿಸಿ ನಮ್ಮೆಲ್ಲರ ಬಿಟ್ಟು ಹೋದೆಯ ಮಂಗಳ. ಹೇ ದೇವ, ಈಗ ದೇವರೆಂದು ಕೈ ಜೋಡಿಸಬಾರದು. ನೀನು ದೇವರೆಲ್ಲ ದೇವ ಪಿಶಾಚಿ. ಸುಂದರವಾದ ಬಾಳಿನಲ್ಲಿ ವಿಷ ಹಿಂಡಿ ಕೇಕೆ ಹಾಕಿ ನಗ ವಂಚಕ ದ್ರೋಹಿ ವಂಚಕ. ಮಂಗಳ, ನನಗೆ ಯಾರ ಆಸರೆ ಮಂಗಳ?
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟಗಳು
ಮಂಗಳ.
ಕುಡಿಸೋಲ್ಲಿ ವಿಧಿಯೇ ವಿಧಿಯೇ.